ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅನ್ನೋ ವ್ಯಕ್ತಿ ನಗರಸಭೆ ಪೌರಾಯುಕ್ತ ಶ್ರೀಮತಿ ಅಮೃತಾ ಗೌಡರ ಬಗ್ಗೆ ಅಶ್ಲೀಲವಾಗಿ ಕೆಟ್ಟದಾಗಿ ನಿಂದಿಸಿದ್ದು ಹಾಗೂ ರೌಡಿಸಂ ಥರ ಮಾತಾಡಿ, ಕೊಚ್ಚಾಕ್ತೀವಿ, ಕತ್ತರಿಸಾಕ್ತೀವಿ ಆ ಥರ ಮಾತಾಡಿ. ಮತ್ತು ಅಲ್ಲಿ ನಮ್ಮ ಶಿಡ್ಲಘಟ್ಟ ಜನಪ್ರಿಯ ಶಾಸಕರ ಬಗ್ಗೆನೂ ಅಷ್ಟೇ, ಅವರು ಒಬ್ಬರು ಬೇರೆ ಥರ ಕೆಟ್ಟ ವರ್ಡ್, ಕೆಟ್ಟ ಪದಗಳನ್ನು ಬಳಸಿ ಅವ್ರನ್ನ ನಿಲ್ಲಿಸಿರ್ತಾರೆ. ಹಾಗೂ ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡ್ದಂಗೆ ಅವ್ರಿಗೆ ಬೆದರಿಕೆ ಒಡ್ಡಿರ್ತಾರೆ. ಇಂಥವ್ರನ್ನ ಕೂಡಲೇ ಬಂಧಿಸಬೇಕು. ಯಾವತ್ತೂ ಈ ಥರ ವ್ಯಕ್ತಿಗಳನ್ನ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಮತಬಾಂಧವರು ಬೆಳೆಸಬಾರ್ದು. ಈ ಥರದವ್ರನ್ನ ಕ್ಷೇತ್ರ ಬಿಟ್ಟು ಓಡಿಸ್ಬೇಕಾಗಿ ಮನವಿ ಮಾಡ್ತಾ ಇದ್ದೀವಿ.
ಪೌರಾಯುಕ್ತರ ಮೇಲೆ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿಯಾದಂತಹ ರಾಜೀವ್ ಗೌಡ್ರು ಏನು ಪದಬಳಕೆ ಮಾಡಿದ್ದಾರೆ, ಅದನ್ನು ನಾನು ಖಂಡನೆ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಒಬ್ಬ ಮಹಿಳೆ ಅಧಿಕಾರಿ ಮೇಲೆ, ಒಬ್ಬ ಕೆ ಎ ಎಸ್ ಆಫೀಸರ್ ಅವರು, ಕೆ ಎ ಎಸ್ ಓದಿ ಬಂದಿರುವಂತಹ ಆಫೀಸರ್ ಅವರು, ಬೇಕು ಅಂತಂದ್ರೆ ಅವರು ರಾಜೀನಾಮೆ ಕೊಟ್ಟು ಅವ್ರು ಶಾಸಕರಾಗ್ಬೋದು. ಆದ್ರೆ ಈ ರಾಜೀವ್ ಗೌಡ ಕೆ ಎ ಎಸ್ ಮಾಡೋಕ್ಕಾಗಲ್ಲ. ಆದ್ರೆ ಅಧಿಕಾರದ ದರ್ಪ, ಅಧಿಕಾರದ ಒಂದು ಅಹಂಕಾರ, ದುರಹಂಕಾರದಿಂದ ಮಾತಾಡಿದಾರಲ್ಲ ಆ ಪೌರಾಯುಕ್ತರ ಮೇಲೆ, ಅದು ನಾನು ಖಂಡನೆ ಮಾಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಇಷ್ಟೊತ್ತಿಗೆ ಬಂಧಿಸ್ಬೇಕಾಗಿತ್ತು ಅವ್ರನ್ನ. ಏನು ಈ ತಾಲೂಕ ಒಬ್ಬ ಪ್ರಥಮ ಪ್ರಜೆ ಯಾರು ಅಂತಂದ್ರೆ ಶಾಸಕರು. ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳಲ್ಲಿ ಇವರು ಒಬ್ರು ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರಿದ್ದಾರೆ. ಅವ್ರಿಗೆ ಮಾತಾಡಿರುವಂತ ಪದಬಳಕೆ ಇದೆಯಲ್ಲ, ಅದು ನಿಜವಾಗ್ಲೂ ಅವ್ರಿಗೆ ಧಕ್ಕೆ ತರುವಂತ ವಿಚಾರ ಅಲ್ಲ. ಅದು ಅವ್ರು ಮಾತಾಡುವಂತ ಭಾಷೆ ಅಲ್ಲ. ಯಾಕೆ ಇನ್ನೂ ಸರ್ಕಾರ ಅವ್ರದೇ ಇದೆ, ಅವರು ಅಧ್ಯಕ್ಷರಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಅವರೇ ಏನಾದ್ರು ಬೆಂಬಲ ಕೊಡ್ತಾ ಇದ್ದಾರಾ? ಮತ್ತೆ ಮೊನ್ನೆ ನಮ್ಮ ಶಾಸಕರು ಇವರು ಸಚಿವರು ಇದ್ದಾರಲ್ಲ ಕೆ ಎಚ್ ಮುನಿಯಪ್ಪ ಅವರು, ಅವ್ರ ಬಗ್ಗೆ ಬ್ಯಾಟಿಂಗ್ ಮಾಡಿದ್ದಾರೆ ಅವರು. ಯಾಕೆ ಇಂಥ ದೊಡ್ಡ ದೊಡ್ಡ ರಾಜಕಾರಣಿಗಳು ಈ ತರ ಮಾತಾಡೋದು? ಅವ್ರಿಗೆ ಅಷ್ಟು ಮಾತಾಡಿದ್ರು ಕೂಡ ಅವ್ರಿಗೆ ಬೆಂಬಲ ಕೊಡುವಂತ ಒಂದು ವ್ಯವಸ್ಥೆ ಇದೆಯಲ್ಲ, ನೆಕ್ಸ್ಟ್ ಮುಂದಿನ ಪೀಳಿಗೆ ಜನ ಏನಾಗ್ತದೆ? ಹಾ, ಮುಂದಿನ ಪೀಳಿಗೆ ಜನ ಅಧಿಕಾರಿಗಳು ಕೆಲಸ ಬರೋದಕ್ಕೆ ಇಷ್ಟಪಡ್ತಾರಾ? ಈ ಜನರ ಒಂದು ಕುಂದುಕೊರತೆಗಳ ಬಗ್ಗೆ ಅವರು ಕೆಲಸ ಮಾಡಕ್ ಇಷ್ಟಪಡ್ತಾರೆ? ಈ ತರ ಒಂದು ಭಾಷೆ ಬ ಪದಬಳಕೆ ಬಳಸಿದ್ರೆ ಅದಕ್ಕೆ ನಾನು ಖಂಡಿಸ್ತಾ ಇದ್ದೀನಿ. ಇವಾಗ್ಲೂ ಅಷ್ಟೇ, ದಯ ದಯವಿಟ್ಟು ನಮ್ಮ ಅವರು ಡಿ ಕೆ ಶಿವಕುಮಾರ್ ಅವ್ರಿಗೂ ಮತ್ತೆ ಕೆ ಎಚ್ ಮುನಿಯಪ್ಪನವ್ರಿಗೂ ಮತ್ತೆ ಸಿದ್ದರಾಮಯ್ಯನವ್ರಿಗೂ ಇವರೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀವಿ, ಅವ್ರನ್ನ ಕೂಡಲೇ ಬಂಧಿಸಬೇಕು. ಯಾಕೆಂದ್ರೆ ಆಲ್ರೆಡಿ ಅವರು ಇದಕ್ಕೆ ಹಾಕೊಂಡಿದ್ದಾರೆ, ಚಿಂತಾಮಣಿ ಕೋರ್ಟಲ್ಲಿ ಬೇಲ್ಗೆ ಹಾಕೊಂಡಿದ್ದಾರೆ. ಅದು ಇಪ್ಪತ್ತೆರಡನೇ ತಾರೀಕಿಗೇನೋ ಹೋಗಿದೆ. ಅಷ್ಟು ಒಳಗಡೆ ಬಂಧಿಸಿ ಅವ್ರನ್ನ ಜೈಲ್ಗೆ ಕಟ್ಟಬೇಕು. ಅವ್ರನ್ನ ಜೈಲ್ಗೆ ಕಟ್ಟಿದ್ರೆ ಮಾತ್ರನೇ ಮುಂದೆ ನಮ್ಮ ಜನರಿಗೆ ಒಂದು ಧೈರ್ಯ ಬರೋದು. ಆ ಜನರು ಮುಂದೆ ಯಾವ ತರ ನಾವು ನಡ್ಕೋಬೇಕು, ರಾಜಕೀಯ ನಾಯಕರನ್ನ ಯಾವ ತರ ನಾವು ಮಾತಾಡಬೇಕು, ಒಬ್ಬ ಅಧಿಕಾರಿಗಳನ್ನ ಯಾವ ತರ ಮಾತಾಡಬೇಕು ಅನ್ನೋ ಒಂದು ವ್ಯವಸ್ಥೆ ಆಗ್ತದೆ ಹೊರತು ಇದೇ ಇದ್ರ ಪ್ರಕಾರ ನಡ್ಕೊಂಡು ಹೋದ್ರೆ ಇನ್ನೂ ಕೆಲವರು ಒದ್ದಾಡ್ತಾರೆ. ಅದರಿಂದ ಅವ್ನು ಬಂಧಿಸಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಚಲನಚಿತ್ರ ಆ ಕಾರ್ಯಕ್ರಮ ವಿಷಯವಾಗಿ ಆ ಚಲನಚಿತ್ರ ಅದು ಕಮರ್ಷಿಯಲ್ ಪ್ರೋಗ್ರಾಮ್, ಅದು ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳುವಂಥ ಅವಶ್ಯಕತೆ ಇರಲಿಲ್ಲ. ಅದು ಕಮರ್ಷಿಯಲ್ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಆ ಚಲನಚಿತ್ರದ ಆ, ಯಾರು ಪ್ರೊಡ್ಯೂಸರ್ ಇರ್ತಾನೆ, ಆ ಕಾರ್ಯಕ್ರಮ ನಡೆಸ್ಕೊಂಡು ಹೋಗುವಂಥ ಹೊಣೆಗಾರಿಕೆ ಅವ್ರಿಗಿರ್ತದೆ. ಅಂಥ ಒಂದು ಕಾರ್ಯಕ್ರಮವನ್ನ ರಾಜಕೀಯ ಕಾರ್ಯಕ್ರಮವಾಗಿ ಪರಿವರ್ತನೆ ಮಾಡಕ್ಕೋಗಿ ಅದರ ಒಂದು ಲಾಭವನ್ನ ಪಡೆಯಲಿಕ್ಕೆ ಹೋಗಿ ಒಂದು ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಒಬ್ಬ ಮಹಿಳೆ ಬಗ್ಗೆ ಅವಶ್ಯಕ ಶಬ್ದಗಳನ್ನು ಬಳಸಿ ಅವರನ್ನ ನಿಂದಿಸಿದ್ದಲ್ಲದೆ, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಿ ಎನ್ ರವಿಕುಮಾರ್ ಅವರ ಬಗ್ಗೆ ಹಗರವಾಗಿ ಮಾತಾಡ್ತಾ ಮಾತಾಡಿರುವಂಥದ್ದು ಖಂಡನೀಯ. ಅದರ ಬಗ್ಗೆ ನಮ್ಮ ಶಾಸಕರ ಹೆಸರನ್ನ ಪ್ರಸ್ತಾಪನೆ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಆದರೂ ಕೂಡ ಅವರ ಹೆಸರನ್ನ ಆ, ಅವಹೇಳನವಾಗಿ ಮಾತಾಡಿರ್ತಕ್ಕಂಥ ಒಂದು ವಿಷಯವನ್ನ ಜನತಾದಳ ಕಾರ್ಮಿಕ ವಿಭಾಗದ ಪರವಾಗಿ, ಜನತಾದಳ ಪಕ್ಷದ ಪರವಾಗಿ ನಾನು ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ದೀನಿ.